ಸಿಂಪಲ್ ಸುನಿ ಈ ಹೆಸರು ಕೇಳಿದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗೋದು ಅವರ ಸಿಂಪಲ್ ಐಡಿಯಾಸ್, ಮಜಾ ಕೊಡೋ ಡೈಲಾಗ್ಸ್. ಪ್ರೇಕ್ಷಕ ಕೊಡೋ ಕಾಸು ಮತ್ತು ಟೈಮ್ಗೆ ಈ ಡೈರೆಕ್ಟರ್ ಮೋಸ ಮಾಡಲ್ಲ ಅಂತ ನಂಬಿಕೆ ಪಡ್ಕೊಂಡಿರೋ ಒಬ್ಬ ಡೈರೆಕ್ಟ್ರು. ಎಲ್ಲೋ ಕೇಳಿದ ನೆನಪು ಅನ್ಸುತ್ತೆ, ಇದು ಸಿಂಪಲ್ ಸುನಿ ಅವರ ಡ್ರೀಮ್ ಪ್ರಾಜೆಕ್ಟ್ ಅಂತ. ಇದು ಸಿಂಪಲ್ ಸುನಿ ಅವ್ರಿಗೇನೋ ಡ್ರೀಮ್ ಪ್ರಾಜೆಕ್ಟ್, ಆದರೆ ಆಡಿಯನ್ಸ್ಗೆ
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಗತ ವೈಭವ ಇದು Dushyanth, Ashika ಇನ್ನಿತರ ನಟಿಸಿ ಸಿಂಪಲ್ ಸುನಿ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ ನಾಲ್ಕು ಡಿಫ್ರೆಂಟ್ ಲವ್ ಸ್ಟೋರೀಸ್ ನಾಲ್ಕು ಡಿಫ್ರೆಂಟ್ ಟೈಮ್ ಲೈನಲ್ಲಿ ನಡೆಯುತ್ತೆ. ಎಲ್ಲಿ, ಯಾಕೆ, ಹೇಗೆ ಮತ್ತೆ ಹೀರೋ ಹೀರೋಯಿನ್ ಕೊನೆಗೆ ಒಂದಾದ್ರೆ ಇಲ್ವೋ ಅನ್ನೋದೇ ಈ ಸಿನಿಮಾದ ಕತೆ. ಇನ್ನು ನಂಗೆ ಇಷ್ಟ ಆಗಿದ್ದು ಗತವೈಭವದ promotional videos, hero heroine introduction ಹಾಗೆ ರಿಲೀಸ್ ಆಗಿರೋ ಸಾಂಗ್ಸ್ ಒಳ್ಳೆ ವೈಬ್ ಕೊಟ್ಟವು. ಈ ಸಿನಿಮಾದ ವರ್ಲ್ಡ್ ಬಿಲ್ಡಿಂಗ್ ಚೆನ್ನಾಗಿತ್ತು. ಸಮುದ್ರ ಮಂಥನ, ವಾಸ್ಕೋಡಗಾಮ, ಸ್ವತಂತ್ರ ಪೂರ್ವದ ಕರಾವಳಿ ಲವ್ ಸ್ಟೋರಿ, ಹೀಗೆ ಪೋರ್ಚುಗೀಸ್ ಪೋರ್ಷನ್ಸ್ ಅಲ್ಲಿ ಬರೋ ಒಂದಷ್ಟು ಕಡೆ ಸಿಂಪಲ್ ಸುನಿ ಡೈಲಾಗ್ಸು ಸಖತ್ ಮಜಾ ಕೊಡ್ತು. ಹೀರೋ ಹೀರೋಯಿನ್ ಜುಗಲ್ಬಂದಿ ಚೆನ್ನಾಗಿದೆ. ನಾನಾ ನೀನಾ ಅಂತ ಪೈಪೋಟಿಗೆ ಬಿದ್ದು ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅಲ್ಲಲ್ಲಿ ಆಶಿಕಾ ಅವರನ್ನ ಹೀರೋ ಡಾಮಿನೇಟ್ ಮಾಡಿದ್ದಾರೆ ಮೊದಲ ಸಿನಿಮಾದಲ್ಲಿ ಅಂದ್ರೆ ತಪ್ಪಾಗಲ್ಲ. ಆ ಸ್ವತಂತ್ರ ಪೂರ್ವದ ಕರಾವಳಿ ಲವ್ ಸ್ಟೋರಿ ಬೇರೆ ಎಪಿಸೋಡ್ಗಳಿಗಿಂತ ಜಾಸ್ತಿನೇ ಕನೆಕ್ಟ್ ಆಯಿತು. Because ಈಗಿನ ಜನ್ರೇಷನಲ್ಲಿ ಒಬ್ಬ ವ್ಯಕ್ತಿ ಜೊತೆ ಮಾತಾಡಬೇಕು ಅಂದರೆ ತುಂಬ ಈಸಿ, ಆದರೆ ಆಗಿನ ಕಾಲದಲ್ಲಿ ತುಂಬ ಕಷ್ಟ. ಆ ಡ್ರಾಮಾ ಅಲ್ಲಿ ಸಖತ್ತಾಗಿ ವರ್ಕೌಟ್ ಆಗಿದೆ. ಹಾಗೆ ಫಸ್ಟ್ ಹಾಫ್ಗೆ ಹೋಲಿಸಿದರೆ ಸೆಕೆಂಡ್ ಹಾಫು ಆರಾಮಾಗಿ ನೋಡಿಸ್ಕೊಂಡು ಹೋಯ್ತು. ಇನ್ನು ನಂಗೆ ಹೊಸಿ ಕಷ್ಟ ಕೊಟ್ಟಿದ್ದು ಅಂದರೆ ಏನಂತ ಹೇಳೋದು, ಎಷ್ಟಂತ ಹೇಳೋದು, ಇದು ಕೇಳೋಕೆ ಐಡಿಯಾ ವೈಸ್ ಚೆನ್ನಾಗೇ ಇದ್ದರೂ ಎಕ್ಸಿಕ್ಯೂಷನಲ್ಲಿ ಫೇಲ್ ಆಗಿದೆ. ಸಿಂಪಲ್ ಸುನಿ ಅವರ ವೀಕೆಸ್ಟ್ ರೈಟಿಂಗ್ ಅಂದರೆ ಇದೇ ಅನಿಸುತ್ತೆ. ಇದಕ್ಕಿಂತ ಅವತಾರ ಪುರುಷನೇ ಬೆಟ್ರು. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆ ಪೋರ್ಚುಗೀಸ್ ಪೋರ್ಷನಲ್ಲಿ ನಿಮಗೆ ಸಿನಿಮಾದ ಬಜೆಟು ಎದ್ದು ಕಾಣಿಸುತ್ತೆ, ಆದರೆ ರೈಟಿಂಗ್ ಮತ್ತು ಇಂಪ್ಯಾಕ್ಟು ಕಾಣಿಸೋದಿಲ್ಲ. ಅಷ್ಟು ದೊಡ್ಡ ದೊಡ್ಡ locations, sets, V F X ಎಲ್ಲ ಇದೆ, ಆದರೆ ರೈಟಿಂಗು, ಇಂಪ್ಯಾಕ್ಟು, ಆಡಿಯನ್ಸ್ಗೆ ಬೇಕಾದ ಕನೆಕ್ಟಿವಿಟಿ ತುಂಬ ಅಂದರೆ ತುಂಬ ಕಮ್ಮಿ. ಇನ್ನೂ ಸಿಂಪಲ್ ಆಗಿ ಆ ಸಿನಿಮಾದಲ್ಲಿರೋ ಡೈಲಾಗ್ ಸ್ಟೈಲಲ್ಲಿ ಹೇಳಬೇಕು ಅಂದರೆ ಜನ್ಮಕ್ಕೆ ಸಾವಿದೆ ಪ್ರೀತಿಗಲ್ಲ ಅನ್ನೋ ಥರ ಈ ಸಿನಿಮಾದ ರಿಸಲ್ಟು I don't know. ಆದರೆ ಸಿಂಪಲ್ ಸುನಿ ಸಿನಿಮಾಗಳಿಗೆ, ಅವರು ಸಿಂಪಲ್ ಆಗಿ ಮಾಡಿರೋ ಸಿನಿಮಾಗಳಿಗೆ ಸೋಲಿಲ್ಲ. ಈ ಸಿನಿಮಾದಲ್ಲಿ ಅಲ್ಲಲ್ಲಿ ಬೆಂಕಿ ಎದ್ದು ಕಾಣಿಸುತ್ತೆ. ಹಾಗೆ ಈ ಸಿನಿಮಾದಲ್ಲಿ ಸಿಂಪಲ್ ಸುನಿಯವರ ರೈಟಿಂಗ್ ಎಲ್ಲಾದರೂ ಬೆಂಕಿ ಹತ್ತುತ್ತೆ ಅಂತ ನೋಡ್ತಾ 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 ಇದ್ದೆ. ನೋಡೋ ಅಷ್ಟೊತ್ತಿಗೆ ಸಿನಿಮಾನೇ ಮುಗೀತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಸಿನಿಮಾ ನೋಡಿದರೆ ಹೇಗಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಟಾಟಾ, ಬಾಯ್ ಬಾಯ್.